ಈ ಸರ್ಕಾರಕ್ಕೇನು ಹಂಗಾರೆ ಏನು ಅನ್ಸ ಇಲ್ವಾ ಇದು? ಹಂಗಾರೆ ಮಾಧ್ಯಮದವರೆಲ್ಲ ಸುಳ್ಳಾದ್ರೆ ಅವ್ರ ಮೇಲೆ ಹಾಕಿ ಕೇಸು. ನಾನು ಮಾತಾಡಿ ನನ್ನ ಮೇಲೆ ಹಾಕಿ ಕೇಸು, ಜೈಲ್ಗೆ ಹಾಕಿ ನಮ್ಮನ್ನೆಲ್ಲ ಜೈಲ್ಗೆ ಹಾಕಿ, ರೆಡಿ ಇದ್ದೀರಿ ಓಕೆ, ಜೈಲ್ಗೆ ಹಾಕಿ. ಏನು ಅನ್ಸೇ ಇಲ್ಲ, ಯಾರು ಬಂದೇ ಇಲ್ಲ, ನೋಡೇ ಇಲ್ಲ, ಆಗಿದ್ದ ಇನ್ಸಿಡೆಂಟ್ ಒಬ್ಬ ಅಧಿಕಾರಿನೂ ಇಲ್ಲ ಇಲ್ಲಿ. ನಾವು ಬಂದು ಪೊಲೀಸ್ ಕರ್ಕೊಂಡು ಸುಮೋಟೋನು ತಗೊಬೇಕಾಯ್ತು. ಅವ್ರು ಸುಮೋಟೋ ಕೇಸ್ ತಗೊಂತಾರೆ ಎಲ್ಲಾರ ಮೇಲೂ. ಯಾರನ ಏನನ ಒಂಚೂರು ಗಲಾಟೆ ಆದ್ರೆ ಸುಮೋಟೋ ಕೇಸ್ ತಗೊಂತಾರೆ. ಎಂ ಎಲ್ ಎಗಳ ಮೇಲೆ ತಗೊಂತೀರಾ, ಅವ್ರ ಎಂ ಎಲ್ ಎ ಇಲ್ದಿದ್ರು ಅವ್ರ ಮೇಲೆ ಕೇಸ್ ಹಾಕ್ತೀರಾ. ಇಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೂ ಕೂಡ ವಿಧಾನಸೌಧದಲ್ಲಿ ಅಂದ್ರೆ ಏನು ನೋ ಕೇಸ್ ಅಂತಂದ್ರೆ ಏನು?
ಆಯ್ತು.
ಏನು ಅವ್ರಿಗೆಲ್ಲ ಅನ್ಸ್ಬಿಟ್ಟಿದ್ಯಾ ಈಗ ಪಾಕಿಸ್ತಾನ ಜಿಂದಾಬಾದ್ ಅವ್ರಿಗೆ ಅನ್ಸಿದ್ಯಾ? ನಮ್ನ ಯಾರು ಏನು ಮಾಡಲ್ಲ, ಕರ್ನಾಟಕದಲ್ಲಿ ನಾವು ಸೇಫು, ನಮ್ಮ P F I Popular Front ಎಲ್ಲ ಕೇಸ್ಗಳೆಲ್ಲ ಡಿಸ್ಮಿಸ್ ಮಾಡ್ಬಿಟ್ಟಿದ್ದಾರೆ, ನಾವು ಶಿವಮೊಗ್ಗದಲ್ಲಿ ನಾವು ಲಾಂಗು ಮಚ್ಚುಗಳು ಹಾಕಿದಿರಿ, ಕೋಲಾರದಲ್ಲಿ ಲಾಂಗ್ ಮಚ್ಚು ಹಾಕಿದ್ರಿ, ಯಾರು ಮಾಡಿಲ್ಲ ಏನು ಮಾಡಲ್ಲ ಅಂತ ಅನ್ಸ್ಬಿಟ್ಟಿದ್ಯಾ ಜನಕ್ಕೆ?
ಅಲ್ಲ ಈಗ ಅಲ್ಲ ಈಗ
ಸರ್ಕಾರಕ್ಕೆ ಅನ್ಸಿದ್ಯಾ ಹಂಗೆ?
ಈಗ
ಈ ತರದ ಒಂದು ಘಟನೆ ಆದಾಗ ಎಷ್ಟು ದೇಶಭಕ್ತಿ ಇದ್ದಿದ್ರೆ ಎಷ್ಟು ಸೀರಿಯಸ್ ಆಗಿ ಆಕ್ಷನ್ ಆಗ್ಬೇಕಾಯ್ತು.
ಅಲ್ಲಿ ಪ್ರತಿಪಕ್ಷ
ಸ್ಥಳಕ್ಕೆ ಎಲ್ಲರೂ ಭೇಟಿ ಮಾಡ್ಬೇಕಾಯ್ತು, ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಎಲ್ಲರೂ ಭೇಟಿ ಮಾಡ್ಬೇಕಾಯ್ತು. ಏನಾಯ್ತು ಹೇಗೆ ಅಂತ ಯಾರು ಏನು ಮಾತಾಡೇ ಇಲ್ಲ, ಒಬ್ರು ಬಾಯ್ ಬಿಟ್ಟೇ ಇಲ್ಲ ಇದು.
ಓಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.